ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳಾದಮೇಲೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಪುದೀನ ರೈಸ್ ಮಾಡೋಣ ಅಂತ. ಪುದೀನ ರೈಸ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಚಕ್ಕೆ, ಲವಂಗ, ಮೆಣಸು ಮತ್ತು ಪುದೀನ, ಸ್ವಲ್ಪ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಸಾಫ್ಟ್ ಆಗೋ ತನಕ. ಅದು ಸಾಫ್ಟ್ ಆದ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕಿ ಫ್ರೈ ಮಾಡಿಕೊಂಡು ಅದನ್ನು ಒಂದು ಪ್ಲೇಟಿಗೆ ಹಾಕಿ ಬಿಸಿನ ಆರೋಕ್ಕಿಡಬೇಕು. ಬಿಸಿಲೇ ರುಬ್ಬಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ಆರಿಸಿ ರುಬ್ಬೋದ್ರಿಂದ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಎತ್ತಿಟ್ಕೊಬೇಕು. ರುಬ್ಬಿ ಎತ್ತಿಟ್ಕೊಂಡಿದ ನಂತರ ಅದೇ ಕುಕ್ಕರಿಗೆ ಸ್ವಲ್ಪ ಆಯಲ್ ಹಾಕಿ ಪಲಾವ್ ಎಲೆ, ಮೆಣಸು, ಲವಂಗ, ಸೋಂಕಾಳು, ಸಣ್ಣ ಹಚ್ಚಿಟ್ಟಂಥ ಈರುಳ್ಳಿನ ಸಾಫ್ಟ್ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ ನಂತರ ರುಬ್ಬಿಟ್ಟಂತಹ ಮಸಾಲೆನೂ ಹಾಕಿ ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಬೇಕು. ಅದೇ ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ, ನನಗೆ ಮಸಾಲೆ ಜೊತೆಗೇ ಅಕ್ಕಿ ಆ್ಯಡ್ ಮಾಡೋದ್ರಿಂದ ಇಷ್ಟ ಆಗುತ್ತೆ, ಹಾಗಾಗಿ ಮಸಾಲೆಗೇ ಅಕ್ಕಿ ಹಾಕ್ತೀನಿ. ಅದಾದಮೇಲೆ ನೀರು ಹಾಕ್ತೀನಿ. ಒಂದು ಲೋಟ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನ ಹಾಕಿದ್ರೆ ಆಗುತ್ತೆ. ಸ್ಮೂತಾಗಿ ಬರಬೇ ಅನ್ನ ಎಲ್ಲ ಸ್ಮೂತಾಗಿ ಹುಡಿಯಾಗಿರಬೇಕು ಅಂತ ಒಂದು ಹಾಫ್ ನಿಂಬೆಹಣ್ಣನ್ನ ಹಾಕ್ತಾಯಿದ್ದೀನಿ ರಸನ. ಅದಾದಮೇಲೆ ಹೀಗೆ ರೆಡಿ ಆಗುತ್ತೆ. ಬೇಗ ಟಿಫನ್ ಏನಾದರೂ ಮಾಡ್ಕೊಬೇಕು ಅಂತ ಅಂದರೆ ಪುದೀನ ರೈಸ್ನ ಮಾಡ್ಕೋಬೋದು. ತುಂಬ ಏನು ಟೈಮ್ ಹಿಡಿಯಲ್ಲ, ಒಂದು ಏಳೆಂಟು ನಿಮಿಷದೊಳಗಡೆ ಆಗೋಗುತ್ತೆ. ಮಕ್ಕಳು ಟಿಫನ್ ಬಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ ಪುದೀನ ರೈಸು, ಬೇಗ ಆಗುವಂತಹ ರೆಸಿಪಿ. ಹಾಗಾಗಿ thank you for watching my video. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ.